ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಿಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 50ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಿಂದ ಇಂದ್ರಜಿತುವು ಮಾಯಾಯುದ್ಧದಿಂದ ರಾಮಲಕ್ಷ್ಮಣರಿಬ್ಬರನ್ನು ಶರಪಂಜರದಲ್ಲಿ ಕಟ್ಟಿಹಾಕುತ್ತಾನೆ. ವೀರರಿಬ್ಬರು ವೀರಶಯ್ಯೆಯಲ್ಲಿ ಆ ಯುದ್ಧಭೂಮಿಯಲ್ಲಿ ಮಲಗುತ್ತಾರೆ. ಎಲ್ಲ ವಾನರರು ಶೋಕಗ್ರಸ್ತರಾಗಿದ್ದಾರೆ. ರಾವಣನು ಇದೇ ಸಮಯವನ್ನು ಬಳಸಿಕೊಂಡು ಸೀತೆಗೂ ಸಹ ರಾಮ ಲಕ್ಷ್ಮಣರಿಬ್ಬರು ಯುದ್ಧರಂಗದಲ್ಲಿ ಬಿದ್ದಿರುವುದರ ದರ್ಶನ ಮಾಡಿಸುತ್ತಾನೆ. ಸೀತೆಯು ವಿಲಪಿಸಿದಾಗ ತ್ರಿಜಟೆಯು ಆಕೆಗೆ ಸಮಾಧಾನವನ್ನು ಹೇಳುತ್ತಾಳೆ. ಸ್ವಲ್ಪ ಸಮಯದಲ್ಲಿಯೇ ತನ್ನ ಸ್ವಸಾಮರ್ಥ್ಯದಿಂದ ಎದ್ದು ಕುಳಿತ ಶ್ರೀರಾಮನು ಲಕ್ಷ್ಮಣನು ಇನ್ನೂ ಮಲಗಿರುವುದನ್ನೇ ನೋಡಿ ಆತನು ಸತ್ತೇ ಹೋಗಿರಬೇಕೆಂದು ಭಾವಿಸಿ ಆತನು ಗೋಳಿಡುತ್ತಾನೆ. ಅಥೋ ವಾಚ ಮಹಾತೇಜ ಹರಿರಾಜೋ ಮಹಾಬಲಃ ಕಿಮಿಯಂ ವ್ಯಥಿತಾ ಸೇನಾ ಮೂಢವಾತೇವ ನೌರ್ಜಲೆ. ಮಹಾತೇಜಸ್ವಿ ಮಹಾಬಲಿ ವಾನರ ರಾಜ ಸುಗ್ರೀವನು ಕೇಳಿದನು, ವಾನರರೇ, ಬಿರುಗಾಳಿಗೆ ಸಿಕ್ಕಿದ ನೌಕೆಯಂತೆಯೇ ಈ ನಮ್ಮ ಸೈನ್ಯವು ವ್ಯಥಿತವಾಗಿರುವುದರ ಕಾರಣವೇನು? ಏಕೆಂದರೆ ಆ ಸಮಯದಲ್ಲಿ ಇಡೀ ಸೈನ್ಯವನ್ನು ಸುಸ್ಥಿತಿಯಲ್ಲಿಡುವ ಸಲುವಾಗಿ ವಿಭೀಷಣನು ಸೈನ್ಯದ ಎಲ್ಲ ವಿಭಾಗಗಳಿಗೂ ಭೇಟಿ ಕೊಟ್ಟು ವೇಗವಾಗಿ ಸೈನ್ಯದಲ್ಲಿ ಎಲ್ಲರಿಗೂ ಸಮಾಧಾನವನ್ನು ಹೇಳುತ್ತಿರುತ್ತಾನೆ. ಹೀಗೆ ಹೇಳುತ್ತಾ ಆ ವಿಭೀಷಣನು ವೇಗವಾಗಿ ಸಂಚರಿಸುತ್ತಿರುವುದನ್ನು ನೋಡಿ ಅವರೆಲ್ಲರೂ ಆತನೇ ಇಂದ್ರಜಿತುವೆಂದು ತಿಳಿದುಕೊಂಡು ವಿಭೀಷಣನನ್ನೇ ನೋಡಿ ಕಪಿಗಳು ಓಡಿ ಹೋಗಲು ಆರಂಭಿಸುತ್ತಾರೆ. ಸುಗ್ರೀವಸ್ಯ ವಚ ಶ್ರುತ್ವಾ ವಾಲಿಪುತ್ರೋಂಗದೋ ಬ್ರವೀತ್ ತ್ವಂ ಪಶ್ಯಸಿ ರಾಮಂಚ ಲಕ್ಷ್ಮಣಂಚ ಮಹಾರಥಂ. ಸುಗ್ರೀವನ ಆ ಮಾತನ್ನು ಕೇಳಿ ವಾಲಿಪುತ್ರ ಅಂಗದನು ಹೇಳಿದನು, ನೀವು ಶ್ರೀರಾಮ ಮತ್ತು ಮಹಾರಥಿ ಲಕ್ಷ್ಮಣನ ಸ್ಥಿತಿಯನ್ನು ನೋಡುತ್ತಿದ್ದೀರಲ್ಲ. ಶರಜಾಲೌ ಶರಜಾಲಾಚಿತೌ ವೀರಾವುಭೌ ದಶರಥಾತ್ಮಜೌ ಶರತಲ್ಪೇ ಮಹಾತ್ಮಾನೌ ಶಯಾನೌ ರುಧಿರೋಕ್ಷಿತೌ. ಮಹಾತ್ಮ ದಶರಥ ಕುಮಾರ, ಇವರಿಬ್ಬರು ಅಂದರೆ ದಶರಥ ಕುಮಾರರಾದಂತಹ ರಾಮ ಲಕ್ಷ್ಮಣರಿಬ್ಬರು ರಕ್ತದಿಂದ ತೊಯ್ದು ಬಾಣಗಳ ಶಯ್ಯೆಯಲ್ಲಿ ಬಿದ್ದಿರುವರು ಹಾಗೂ ಬಾಣ ಸಮೂಹಗಳಿಂದ ವ್ಯಾಪ್ತರಾಗಿದ್ದಾರೆ. ಅಥಾಬ್ರವೀತ್ ವಾನರೇಂದ್ರ ಸುಗ್ರೀವ ಪುತ್ರಮಂಗದಂ ನಾನಿಮಿತ್ತಮಿದಂ ಮನ್ಯೇ ಭವಿತವ್ಯಂ ಭಯೇನ ತು. ಆಗ ವಾನರ ರಾಜ ಸುಗ್ರೀವನು ಅಂಗದನಲ್ಲಿ ಹೇಳಿದನು, ಮಗು, ಸೈನ್ಯದಲ್ಲಿ ಕಾರಣವಿಲ್ಲದೆ ಹೀಗೆ ಗೊಂದಲ ಗದ್ದಲವಾಗಲಾರದು ಎಂದು ನಾನು ತಿಳಿಯುತ್ತೇನೆ. ಯಾವುದೋ ಭಯದಿಂದ ಹೀಗಾಗುತ್ತಿದೆ ಎಂದು ಅನಿಸುತ್ತದೆ. ವಿಷಣ್ಣವದನಾಖ್ಯೇತೆ ತ್ಯಕ್ತ ಪ್ರಹರಣಾದಿಶಃ ಪಲಾಯಂತ್ರೆ ಯಂತೇತ್ರ ಹರಯಸ್ತ್ರಾಸಾದುಲ್ ಪಲಾಯಂತೇತ್ರ ಹರಯಸ್ತ್ರಾಸಾದುತ್ಫುಲ್ಲಲೋಚನಾಃ. ಈ ವಾನರರು ಬಾಡಿದ ಮುಖದಿಂದ ತಮ್ಮ ತಮ್ಮ ಆಯುಧಗಳನ್ನು ಚೆಲ್ಲಿ ಎಲ್ಲೆಡೆ ಓಡುತ್ತಿದ್ದಾರೆ. ಭಯದಿಂದಾಗಿ ಕಣ್ಣು ಬಿಟ್ಟು ನೋಡುತ್ತಿದ್ದಾರೆ. ಅನ್ಯೋನ್ಯಸ್ಯ ನ ಲಜ್ಜಂತೆ ನರೀಕ್ಷಂತಿ ನರಿ ಅನ್ಯೋನ್ಯಸ್ಯ ನ ಲಜ್ಜಂತೆ ನ ನಿರೀಕ್ಷಂತಿ ಪೃಷ್ಠತಃ ವಿಪ್ರಕರ್ಷಂತಿ ಚಾನ್ಯೋನ್ಯಂ ಪತಿತಂ ಲಂಘಯಂತಿ ಚ. ಪಲಾಯನ ಮಾಡುವಾಗ ಪರಸ್ಪರ ನಾಚಿಕೆಯಾಗುವುದಿಲ್ಲ. ಅವರು ಹಿಂದಿರುಗಿ ನೋಡುವುದೂ ಇಲ್ಲ. ಒಬ್ಬರಿಗೊಬ್ಬರು ಡಿಕ್ಕಿ ಹೊಡೆದು ಬೀಳುತ್ತಿದ್ದಾರೆ. ಅವರನ್ನು ದಾಟಿ ಓಡಿ ಹೋಗುತ್ತಾರೆ. ಏತಸ್ಮಿನ್ನಂತರೇ ವೀರೋ ಗದಾಪಾಣಿರ್ವಿಭೀಷಣಃ ಸುಗ್ರೀವಂ ವರ್ಧಯಾಮಾಸ ರಾಘವಂಚ ಜಯಾಶಿಷ. ಆಗಲೇ ವೀರ ವಿಭೀಷಣನು ಗದೆಯನ್ನೆತ್ತಿಕೊಂಡು ಅಲ್ಲಿಗೆ ಬಂದನು. ಅವನು ವಿಜಯ ಸೂಚಕ ಆಶೀರ್ವಾದ ಕೊಡುತ್ತಾ ಸುಗ್ರೀವ ಮತ್ತು ಶ್ರೀರಾಮರ ಅಭ್ಯುದಯವನ್ನು ಹಾರೈಸಿದನು. ವಿಭೀಷಣಂಚ ಸುಗ್ರೀವೋ ದೃಷ್ಟ್ವಾ ವಾನರಭೀಷಣಂ ವೃಕ್ಷರಾಜಂ ಮಹಾತ್ಮಾನಂ ಸಮೀಪಸ್ಥಮುವಾಚ. ವಾನರರನ್ನು ಭಯಗೊಳಿಸುವ ವಿಭೀಷಣನನ್ನು ನೋಡಿ ಸುಗ್ರೀವನು ತನ್ನ ಬಳಿ ನಿಂತಿರುವ ಮಹಾತ್ಮ ವೃಕ್ಷರಾಜ ಜಾಂಬವಂತನಲ್ಲಿ ಹೇಳಿದನು. ವಿಭೀಷಣೋಯಂ ಸಂಪ್ರಾಪ್ತೋ ಯಂ ದೃಷ್ಟ್ವಾ ವಾನರರ್ಷಭಾಃ ವಿದ್ರವಂತ್ಯಾಯತಃ ಸಂತ್ರಾಸ ರಾವಣಾತ್ಮಜ ಶಂಕಯ. ಈ ವಿಭೀಷಣನು ಬಂದಿರುವುದನ್ನು ನೋಡಿ ಇವನು ರಾವಣನ ಮಗ ಇಂದ್ರಜಿತುವೇ ಬಂದ ಎಂದು ವಾನರ ಶ್ರೇಷ್ಠರಿಗೆ ಸಂದೇಹ ಉಂಟಾಗಿದೆ. ಆದ್ದರಿಂದ ಅವರ ಭಯ ಹೆಚ್ಚಿ ಓಡುತ್ತಿದ್ದಾರೆ. ಶೀಘ್ರಮೇತಾಂ ಸುಸಂತ್ರಸ್ತಾನ್ ಬಹುಧಾ ವಿಪ್ರಧಾವಿತಾಂ ಪರ್ಯವಸ್ಥಾಪಯಾಖ್ಯಾಹಿ ವಿಭೀಷಣಮುಪಸ್ಥಿತಂ. ಇವನು ಇಂದ್ರಜಿತು ಅಲ್ಲ, ವಿಭೀಷಣನು ಬಂದಿರುವನು ಎಂದು ನೀನು ಹೋಗಿ ಅವರಿಗೆ ತಿಳಿಸು. ಹೀಗೆ ಹೇಳಿ ಭಯಗೊಂಡು ಓಡುತ್ತಿರುವ ವಾನರರನ್ನು ಸ್ಥಿರಗೊಳಿಸು. ಸುಗ್ರೀವೇಣೈವ ಮುಕ್ತಸ್ತು ಜಾಂಬವಾನ್ ರಕ್ಷ ಪಾರ್ಥಿವಃ ವಾನರಾನ್ ಸಾಂತ್ವಯಾಮಾಸ ಸನ್ನಿವರ್ತ್ಯ ಪ್ರಧಾವತಃ. ಸುಗ್ರೀವನು ಹೀಗೆ ಹೇಳಿದಾಗ ವೃಕ್ಷರಾಜ ಜಾಂಬವಂತನು ಓಡುತ್ತಿರುವ ವಾನರರನ್ನು ಮರಳಿಸಿ ಅವರನ್ನು ಸಾಂತ್ವನಪಡಿಸಿದನು. ತೇ ನಿವೃತ್ತ ಪುನಃ ಸರ್ವೇ ವಾನರಾಸ್ತ್ಯಕ್ತ ಸಾಧ್ವಸಾಃ ವೃಕ್ಷರಾಜವಚ ಶ್ರುತ್ವಾ ತಂಚ ದೃಷ್ಟ್ವಾ ವಿಭೀಷಣಂ.
ಜಾಂಬವಂತರ ಮಾತನ್ನು ಕೇಳಿ ವಿಭೀಷಣನನ್ನು ನೋಡಿ ವಾನರರು ಭಯಮುಕ್ತರಾದರು ಹಾಗೂ ಅವರೆಲ್ಲರೂ ಹಿಂದಿರುಗಿದರು. ವಿಭೀಷಣಸ್ತು ರಾಮಸ್ಯ ದೃಷ್ಟ್ವಾ ಗಾತ್ರಂ ಶರೈಸ್ಥಿತಂ ಲಕ್ಷ್ಮಣಸ್ಯ ತು ಧರ್ಮಾತ್ಮ ಬಭೂವ ವ್ಯಥಿತಸ್ತದಾ. ಬಾಣಗಳಿಂದ ವ್ಯಾಪ್ತರಾದ ಶ್ರೀ ರಾಮ ಲಕ್ಷ್ಮಣರನ್ನು ನೋಡಿ ಧರ್ಮಾತ್ಮ ವಿಭೀಷಣನಿಗೆ ಆಗ ಬಹಳ ದುಃಖ ಉಂಟಾಯಿತು. ಜಲಕ್ಲಿನ್ನೇನ ಹಸ್ತೇನ ತಯೋರ್ನೇತ್ರೇ ವಿಮೃಜ್ಯ ಚ ಶೋಕ ಸಂಪೀಡಿತಮನಾರುರೋಧ ವಿಲಲಾಪ ಚ. ಅವನು ಅವರಿಬ್ಬರ ಕಣ್ಣು ಒರೆಸಿ ಮನಸ್ಸಿನಲ್ಲಿ ಶೋಕದಿಂದ ಪೀಡಿತನಾಗಿ ಅಳುತ್ತಾ ವಿಲಾಪ ಮಾಡತೊಡಗಿದನು. ಇಮೌ ತೌ ಸತ್ವ ಸಂಪನ್ನೌ ವಿಕ್ರಾಂತೌ ಪ್ರಿಯ ಸಂಯುಗೌ ಇಮಾಮವಸ್ಥಾಂ ಗಮಿತೌ ರಾಕ್ಷಸೈಃ ಕೂಟಯೋಧಿಭಿಃ. ಅಯ್ಯೋ, ಯುದ್ಧವು ಹೆಚ್ಚು ಪ್ರಿಯವುಳ್ಳ ಬಲವಿಕ್ರಮ ಸಂಪನ್ನರಾದ ಇವರಿಬ್ಬರೂ ಸಹೋದರ ಶ್ರೀರಾಮ ಲಕ್ಷ್ಮಣರನ್ನು ಮಾಯಾ ಯುದ್ಧ ಮಾಡುವ ರಾಕ್ಷಸರು ಈ ಸ್ಥಿತಿಗೆ ತಂದಿದ್ದಾರೆ. ಭ್ರಾತೃ ಪುತ್ರೇಣ ಚೈತೇನ ದುಷ್ಪುತ್ರೇಣ ದುರಾತ್ಮನಾ ರಾಕ್ಷಸ್ಯಾಚಿಹ್ವಯಾ ಬುದ್ಧ್ಯಾ ವಂಚಿತಾ ವ್ರಜು ವಿಕ್ರಮೌ. ಈ ವೀರರಿಬ್ಬರು ಸರಳತೆಯಿಂದ ಪರಾಕ್ರಮ ಪ್ರಕಟಿಸುತ್ತಿದ್ದರು. ಆದರೆ ಅಣ್ಣನ ಕುಪುತ್ರ ದುರಾತ್ಮ ಇಂದ್ರಜಿತು ರಾಕ್ಷಸರ ಕುಟಿಲ ಬುದ್ಧಿಯಿಂದ ಇವರಿಬ್ಬರಿಗೂ ಮೋಸ ಮಾಡಿದನು. ಶರೈರಿಮಾವಲಂಬಿದ್ಧೌ ರುಧಿರೇಣ ಸಮುಕ್ಷಿತೌ ವಸುಧಾಯಾಮಿಮೌ ಸುಪ್ತೌ ದೃಶ್ಯೇತೆ ಶಲ್ಯಕಾವಿವ. ಇವರಿಬ್ಬರ ಶರೀರಗಳು ಬಾಣಗಳಿಂದ ಛಿದ್ರವಾಗಿವೆ, ರಕ್ತದಿಂದ ತೊಯ್ದು ಹೋಗಿದ್ದಾರೆ. ಹಾಗೂ ಈ ಸ್ಥಿತಿಯಲ್ಲಿ ನೆಲದಲ್ಲಿ ಮಲಗಿರುವ ಈ ರಾಜಕುಮಾರರು ಮುಳ್ಳು ಹಂದಿಗಳಂತೆ ಕಂಡುಬರುತ್ತಿದ್ದಾರೆ. ಯಯೋರ್ವೀರ್ಯಮುಪಾಶ್ರಿತ್ಯ ಪ್ರತಿಷ್ಠಾಕಾಂಕ್ಷಿತಾ ಮಯಾ ತಾವಿಮೌ ದೇಹನಾಶಾಯ ಪ್ರಸುಪ್ತೌ ಪುರುಷರ್ಷಭೌ. ಯಾರ ಬಲ ಪರಾಕ್ರಮವನ್ನು ಆಶ್ರಯಿಸಿ ನಾನು ಲಂಕೆಯ ರಾಜ್ಯವನ್ನು ಪಡೆಯುವ ಅಭಿಲಾಷೆ ಹೊಂದಿದ್ದೆನು, ಅವರಿಬ್ಬರೂ ಪುರುಷ ಶ್ರೇಷ್ಠರು ಶ್ರೀರಾಮಲಕ್ಷ್ಮಣರು ದೇಹತ್ಯಾಗಕ್ಕಾಗಿ ಮಲಗಿಬಿಟ್ಟಿರುವರು. ಜೀವನ್ನದ್ಯ ವಿಪನ್ನೋಸ್ಮಿ ನಷ್ಟರಾಜ್ಯ ಮನೋರಥಃ ಪ್ರಾಪ್ತ ಪ್ರತಿಜ್ಞಶ್ಚ ರಿಪುಃ ಸಕಾಮೋ ರಾವಣಃ ಕೃತಃ. ಇಂದು ನಾನು ಸತ್ತಂತೆ ಆಗಿದ್ದೇನೆ. ನನ್ನ ರಾಜ್ಯ ಪ್ರಾಪ್ತಿಯ ಮನೋರಥ ಮಣ್ಣು ಪಾಲಾಯಿತು. ಸೀತೆಯನ್ನು ಮರಳಿಸುವುದಿಲ್ಲ ಎಂಬ ರಾವಣನ ಪ್ರತಿಜ್ಞೆಯೇ ನಿಜವಾಗಿ ಹೋಯಿತು. ಅವನ ಮಗನು ಅಣ್ಣನ ಮನೋರಥವನ್ನು ಸಫಲಗೊಳಿಸಿದನು. ಏವಂ ವಿಲಪಮಾನಂ ತಂ ಪರಿಷ್ವಜ್ಯ ವಿಭೀಷಣಂ ಸುಗ್ರೀವ ಸತ್ವ ಸಂಪನ್ನೋ ಹರಿರಾಜೋಬ್ರವೀದಿದಂ. ಹೀಗೆ ವಿಲಾಪಿಸುತ್ತಿರುವ ವಿಭೀಷಣನನ್ನು ಶಕ್ತಿಶಾಲಿ ಸುಗ್ರೀವನು ಬಿಗಿದಪ್ಪಿಕೊಂಡು ಹೀಗೆ ಹೇಳಿದನು. ರಾಜ್ಯಂ ಪ್ರಾಪ್ಸ್ಯಸಿ ಧರ್ಮಜ್ಞ ಲಂಕಾಯಾಂ ನೇಹ ಸಂಶಯಃ ರಾವಣಃ ಸಹ ಪುತ್ರೇಣ ಸ್ವಕಾಮಂ ನೇಹ ಲಪ್ಸ್ಯತೆ. ಧರ್ಮಜ್ಞನೇ, ನಿನಗೆ ಲಂಕೆಯ ರಾಜ್ಯ ಪ್ರಾಪ್ತವಾಗುವುದು, ಇದರಲ್ಲಿ ಸಂಶಯವೇ ಇಲ್ಲ. ಪುತ್ರ ಸಹಿತ ರಾವಣನು ತನ್ನ ಕಾಮನೆಯನ್ನು ಪೂರ್ಣಗೊಳಿಸಲಾರನು. ಗರುಡಾಧಿಷ್ಠಿತಾವೇತ ಗರುಡಾಧಿಷ್ಠಿತಾವೇತಾವುಭೌ ರಾಘವ ಲಕ್ಷ್ಮಣೌ ತ್ಯಕ್ತ್ವಾ ಮೋಹಂ ವಧಿಷ್ಯೇತೆ ಸಗಣಂ ರಾವಣಂ ರಣೇ. ರಾಮ ಲಕ್ಷ್ಮಣ ಇವರಿಬ್ಬರೂ ಮೂರ್ಛೆಯಿಂದ ಎಚ್ಚರಗೊಂಡ ಬಳಿಕ ಗರುಡನ ಹೆಗಲೇರಿ ರಣಭೂಮಿಯಲ್ಲಿ ರಾಕ್ಷಸರ ಸಹಿತ ರಾವಣನ ವಧೆ ಮಾಡುವರು. ತಮೇವಂ ಸಾಂತಯಿತ್ವಾ ತು ಸಮಾಶ್ವಾಸ್ಯ ತಪರಾಕ್ಷಸಾಂ ಸುಷೇಣ ಶ್ವಶುರಂ ಪಾರ್ಶ್ವೇ ಸುಗ್ರೀವಸ್ತಮುವಾಚಃ. ರಾಕ್ಷಸ ವಿಭೀಷಣನಿಗೆ ಹೀಗೆ ಸಾಂತ್ವನ ನೀಡಿ ಆಶ್ವಾಸನೆ ಕೊಟ್ಟು ಸುಗ್ರೀವನು ಪಕ್ಕದಲ್ಲೇ ನಿಂತಿದ್ದ ಮಾವ ಸುಷೇಣರಲ್ಲಿ ಇಂತೆಂದನು. ಸಹ ಶೂರೈರ್ಹರಿಗಣೈರ್ಲಬ್ಧ ಸಂಜ್ಞಾವರಿಂದಮೋ ಗಚ್ಚತ್ವಂ ಭ್ರಾತರೌ ಗೃಹ್ಯ ಕಿಷ್ಕಿಂಧಾಂ ರಾಮ ಲಕ್ಷ್ಮಣೌ. ಶತ್ರುದಮನ, ಇವರಿಬ್ಬರೂ ರಾಮಲಕ್ಷ್ಮಣರು ಎಚ್ಚರಗೊಂಡಾಗ ನೀವು ಇವರನ್ನು ಕರೆದುಕೊಂಡು ಶೂರರಾದ ವಾನರರೊಂದಿಗೆ ಕಿಷ್ಕಿಂಧೆಗೆ ಹೊರಟು ಹೋಗಿರಿ. ಅಹಂ ತು ರಾವಣಂ ಹತ್ವಾ ಸಪುತ್ರಂ ಸಹ ಬಾಂಧವಂ ಮೈಥಿಲೀಮಾನಯಿಷ್ಯಾಮಿ ಶಕ್ರೋ ನಷ್ಟಾಮಿವ ಶ್ರಿಯಂ. ನಾನು ಪುತ್ರ ಬಂಧು ಬಾಂಧವರ ಸಹಿತ ರಾವಣನನ್ನು ಕೊಂದು ದೇವೇಂದ್ರನು ಕಳೆದುಕೊಂಡ ರಾಜ್ಯಲಕ್ಷ್ಮಿಯನ್ನು ದೈತ್ಯರಿಂದ ಕಸಿದುಕೊಂಡಂತೆ ಅವನ ಕೈಯಿಂದ ಸೀತೆಯನ್ನು ಕಸಿದುಕೊಂಡು ತರುವೆನು. ಶ್ರುತ್ವೈತದ್ವಾನರೇಂದ್ರಸ್ಯ ಸುಷೇಣೋ ವಾಕ್ಯಮಬ್ರವೀತ್ ದೇವಾಸುರಂ ಮಹಾಯುದ್ಧ ಮನುಭೂತಂ ಪುರಾತನಂ. ವಾನರ ರಾಜ ಸುಗ್ರೀವನ ಮಾತನ್ನು ಕೇಳಿ ಸುಷೇಣನು ಹೇಳಿದನು, ಹಿಂದೆ ನಡೆದ ದೇವಾಸುರ ಮಹಾಯುದ್ಧವನ್ನು ನಾನು ನೋಡಿರುವೆನು. ತದಾ ಸ್ಮ ದಾನವಾ ದೇವಾನ್ ಶರ ಸಂಸ್ಪರ್ಶ ಕೋವಿದಾಂ ನಿಜಘ್ನ ಶಸ್ತ್ರ ವಿದುಷ ಸಾಧಯಂತೋ ಮುಹುರ್ಮುಹುಃ. ಆಗ ಅಸ್ತ್ರಶಸ್ತ್ರಗಳನ್ನು ತಿಳಿದ ಲಕ್ಷ್ಯವೇಧದಲ್ಲಿ ಕುಶಲರಾದ ದೇವತೆಗಳನ್ನು ದಾನವರು ಪದೇ ಪದೇ ಬಾಣಗಳಿಂದ ಮುಚ್ಚಿಬಿಟ್ಟು ತುಂಬಾ ಗಾಯಪಡಿಸಿದ್ದರು. ತಾನ್ನಾರ್ತನಷ್ಟ ಸಂಜ್ಞಾಶ್ಚ ಗತಾಸೋಂಶ್ಚ ಬೃಹಸ್ಪತಿಃ ವಿದ್ಯಾಭಿರ್ಮಂತ್ರಯುಕ್ತಾಭಿರೋಷಧೀಭಿಃ ಚಿಕಿತ್ಸತಿ. ಆ ಯುದ್ಧದಲ್ಲಿ ಅಸ್ತ್ರಶಸ್ತ್ರಗಳಿಂದ ಪೀಡಿತರಾಗಿ ನಿಶ್ಚೇಷ್ಟಿತ ಪ್ರಾಣಶೂನ್ಯರಾದ ದೇವತೆಗಳೆಲ್ಲರ ರಕ್ಷಣೆಗಾಗಿ ಬೃಹಸ್ಪತಿಗಳು ಮಂತ್ರವಿದ್ಯೆಯಿಂದ ಹಾಗೂ ದಿವ್ಯ ಔಷಧಗಳಿಂದ ಅವರ ಚಿಕಿತ್ಸೆಯನ್ನು ಮಾಡುತ್ತಿದ್ದರು. ತಾನ್ಯೌಷಧಾನ್ಯಾ ನಗಿತುಂ ಕ್ಷೀರೋದಯ್ಯಾಂತು ಸಾಗರಂ ಜವೇನ ವಾನರಾ ಶೀಘ್ರಂ ಸಂಪಾತಿ ಪನಸಾದಯಃ.
ನನ್ನ ಅಭಿಪ್ರಾಯದಂತೆ ಔಷಧಿಗಳನ್ನು ತರಲು ಸಂಪಾತಿ ಮತ್ತು ಪನಸರೆ ಆದಿ ವಾನರರು ಶೀಘ್ರವಾಗಿ, ಅಂದರೆ ಸಂಪಾತಿ, ಪನಸ ಆದಿ ಎಲ್ಲ ವಾನರರು ಶೀಘ್ರವಾಗಿ ವಾಯುವೇಗದಿಂದ ಕ್ಷೀರಸಾಗರದ ತಟಕ್ಕೆ ಹೋಗಲಿ. ಹರಯಸ್ತು ವಿಜಾನಂತಿ ಪಾರ್ವತೀ ತೇ ಮಹೌಷಧಿ ಸಂಜೀವಕರಣೀಂ ದಿವ್ಯಾಂ ವಿಶಲ್ಯಾಂ ದೇವನಿರ್ಮಿತಾಂ. ಸಂಪಾತಿಯೇ ಮೊದಲಾದ ವಾನರರು ಆ ಪರ್ವತದಲ್ಲಿರುವ ಎರಡು ಪ್ರಸಿದ್ಧ ಔಷಧಿಗಳನ್ನು ಬಲ್ಲರು. ಒಂದರ ಹೆಸರು ಸಂಜೀವಕರಣಿ ಹಾಗೂ ಇನ್ನೊಂದು ವಿಶಲ್ಯಕರಣಿ. ಇವೆರಡೂ ದಿವ್ಯ ಔಷಧಿಗಳನ್ನು ಸಾಕ್ಷಾತ್ ಬ್ರಹ್ಮದೇವರೇ ನಿರ್ಮಿಸಿದ್ದಾರೆ. ಚಂದ್ರಶ್ಚ ನಾಮ ದ್ರೋಣಶ್ಚ ಕ್ಷೀರೋದೇ ಸಾಗರೋತ್ತಮೇ ಅಮೃತಂ ಅಮೃತಂ ಯತ್ರ ಮಥಿತಂ ತತ್ರ ತೇ ಪರಮೌಷಧಿ ತೌ ತತ್ರ ವಿಹಿತೌ ದೇವ್ಯೈ ಬತೌ ತೌ ಮಹಾದಧೌ ಅಯಂ ವಾಯುಸುತೋ ರಾಜನ್ ಹನುಮಾಂಸ್ತ್ರ ಗಚ್ಚತು. ಸಾಗರೋತ್ತಮ ಕ್ಷೀರ ಸಮುದ್ರದ ತೀರದಲ್ಲಿ ಚಂದ್ರ ಮತ್ತು ದ್ರೋಣ ಎಂಬ ಎರಡು ಪರ್ವತಗಳಿವೆ. ಅಲ್ಲಿ ಹಿಂದೆ ಅಮೃತಮಂಥನ ನಡೆದಿತ್ತು. ಅದೇ ಶ್ರೇಷ್ಠ ಪರ್ವತಗಳಲ್ಲಿ ಇವೆರಡೂ ಔಷಧಿಗಳು ಇವೆ. ಮಹಾಸಾಗರದಲ್ಲಿ ದೇವತೆಗಳೇ ಅವೆರಡೂ ಪರ್ವತಗಳನ್ನು ಸ್ಥಾಪಿಸಿದ್ದಾರೆ. ರಾಜನೇ, ಈ ವಾಯುಪುತ್ರನು ಆ ದಿವ್ಯ ಔಷಧಿಗಳನ್ನು ತರಲು ಹೋಗಲಿ. ಏತಸ್ಮಿನ್ನಂತರೇ ವಾಯುರ್ಮೇಘಾಶ್ಚಾಪಿ ಸವಿದ್ಯುತಃ ಪರ್ಯಸ್ಯ ಸಾಗರೇ ತೋಯಂ ಕಂಪಯನ್ನಿವ ಪರ್ವತಾನ್. ಔಷಧಿಗಳನ್ನು ತರುವ ಮಾತು ನಡೆಯುತ್ತಿರುವಾಗಲೇ ಜೋರಾಗಿ ವಾಯು ಬೀಸತೊಡಗಿತು. ಮೇಘಗಳು ಆವರಿಸಿದವು, ಮಿಂಚು ಹೊಳೆಯತೊಡಗಿತು. ಆ ಪ್ರಭಂಜನದಿಂದ ಸಮುದ್ರದ ನೀರು ಅಲ್ಲೋಲ ಕಲ್ಲೋಲವಾಗಿ ಪರ್ವತಗಳು ನಡುಗತೊಡಗಿದವು. ಅಂದರೆ ಬಹುತೇಕ ಇನ್ನೇನು ಸಂಜೀವಿನಿ ಮೂಲಿಕೆಗಳನ್ನು ತರಬೇಕೆಂದು ಭಾವಿಸಿದಾಗ ಶ್ರೀರಾಮಚಂದ್ರನು ಅದಕ್ಕಿನ್ನೂ ಸಮಯವೂ ಬಂದಿಲ್ಲವೆಂದು ಭಾವಿಸಿ ಆ ಕೂಡಲೇ ಗರುಡನನ್ನು ಸ್ಮರಿಸಿರಬೇಕು. ಅಥವಾ ತಾನು ಕೊಟ್ಟ ವರಕ್ಕೆ, ಅಂದರೆ ಬ್ರಹ್ಮದೇವನು ಸ್ವತಃ ತಾನು ಕೊಟ್ಟ ವರಕ್ಕೆ ರಾಮಲಕ್ಷ್ಮಣರು ಗೌರವವನ್ನು ಸಲ್ಲಿಸುತ್ತಿರುವಾಗ ಅವರನ್ನು ಬಿಡಿಸಬೇಕಾದುದು ನಮ್ಮದೇ ಕರ್ತವ್ಯವೆಂದು ಭಾವಿಸಿಯಾದರೂ ಬ್ರಹ್ಮದೇವನೇ ಗರುಡನನ್ನು ಕಳುಹಿಸಿರಬಹುದು. ಮಹತಾ ಪಕ್ಷವಾತೇನ ಸರ್ವದ್ವೀಪ ಮಹಾದ್ರುಮಾಃ ನಿಪೇತುರ್ಭಗ್ನ ವಿಟಪಾ ಸಲಿಲೇ ಲವಣಾಂಭಸಿ. ಗರುಡನ ರೆಕ್ಕೆಗಳಿಂದ ಎದ್ದಿರುವ ಆ ಪ್ರಚಂಡ ವಾಯುವು ದ್ವೀಪದ ಸಮಸ್ತ ದೊಡ್ಡ ದೊಡ್ಡ ವೃಕ್ಷಗಳನ್ನು ಬುಡಸಹಿತ ಕಿತ್ತು ಲವಣ ಸಮುದ್ರಕ್ಕೆ ಹಾಕಿತು. ಅಭವನ್ ಪನ್ನಗಾಸ್ತ್ರ ಭೋಗಿನಸ್ತ್ರವಾಸಿನಃ ಶೀಘ್ರಂ ಸರ್ವಾಣಿ ಯಾದಾಂಸಿ ಜಗ್ಮುಶ್ಚ ಲವಣಾರ್ಣವಂ. ಲಂಕಾ ನಿವಾಸಿ ಮಹಾಕಾಯ ಸರ್ಪಗಳು ಭಯಗೊಂಡವು. ಸಮಸ್ತ ಜಲಚರಗಳು ಬೇಗನೆ ಸಮುದ್ರದೊಳಗೆ ಅಡಗಿದವು. ತತೋ ಮುಹೂರ್ತಾದ್ ಗರುಡಂ ವೈನತೇಯಂ ಮಹಾಬಲಂ ವಾನರಾ ದದೃಶಃ ಸರ್ವೇ ಜ್ವಲಂತಮಿವ ಪಾವಕಂ. ಅನಂತರ ಎರಡೇ ಗಳಿಗೆಯಲ್ಲಿ ಪ್ರಜ್ವಲಿತ ಅಗ್ನಿಯಂತೆ ತೇಜಸ್ವಿ ಮಹಾಬಲಿ ವಿನತಾನಂದನ ಗರುಡನು ಅಲ್ಲಿಗೆ ಬಂದಿರುವುದನ್ನು ಎಲ್ಲ ವಾನರರು ನೋಡಿದರು. ತಮಾಗತಮಭಿಪ್ರೇಕ್ಷ್ಯ ನಾಗಾಸ್ತೆ ವಿಪ್ರದುದ್ರುವುಃ ಯೈಸ್ತು ತೌ ಪೌರುಷೌ ಬದ್ಧೌ ಶರಭೂತೈರ್ಮಹಾಬಲೈಃ. ಗರುಡನು ಬಂದಿರುವುದನ್ನು ನೋಡಿ ಬಾಣರೂಪದಿಂದ ರಾಮಲಕ್ಷ್ಮಣರಿಬ್ಬರನ್ನು ಬಂಧಿಸಿದ್ದ ಮಹಾಬಲಿಷ್ಠ ನಾಗಗಳೆಲ್ಲವೂ ಅಲ್ಲಿಂದ ಓಡಿ ಹೋದವು. ತತಃ ಸುಪರ್ಣಃ ಕಾಕುಸ್ಥೌ ಸ್ರಷ್ಟ್ವಾ ಪ್ರತ್ಯಭಿನಂದ್ಯ ಚ ವಿಮಮರ್ಶ ಚ ಪಾಣಿಭ್ಯಾಂ ಮುಖೇ ಚಂದ್ರ ಸಮಪ್ರಭೆ. ಅನಂತರ ಗರುಡನು ಆ ಇಬ್ಬರು ರಘುವಂಶೀಯರನ್ನು ಸ್ಪರ್ಶಿಸಿ ಅಭಿನಂದಿಸಿ ಚಂದ್ರನಂತೆ ಕಾಂತಿಯುಳ್ಳ ಅವರ ಮುಖಗಳನ್ನು ಒರೆಸಿದನು. ವೈನತೇಯೇನ ಸಂಸ್ಪೃಷ್ಟಾಸ್ತಯೋ ಸಂರುರುಹುರ್ವಣಾಃ ಸುವರ್ಣೇ ಚ ತನು ಸ್ನಿಗ್ಧೇ ತಯೋರಾಶು ಬಭೂವತುಃ. ಗರುಡನು ಸ್ಪರ್ಶವಾಗುತ್ತಲೇ ಶ್ರೀರಾಮ ಲಕ್ಷ್ಮಣರ ಎಲ್ಲ ಗಾಯಗಳು ಮಾಯವಾಗಿ ಅವರ ಶರೀರಗಳು ತತ್ಕಾಲ ಸುಂದರ ಕಾಂತಿಯುಕ್ತ ಸಿದ್ಧಗಳಾದವು. ತೇಜೋ ವೀರ್ಯಂ ಬಲಂ ಚೌಜ ಉತ್ಸಾಹಶ್ಚ ಮಹಾಗುಣಃ ಪ್ರದರ್ಶನಂಚ ಬುದ್ಧಿಶ್ಚ ಸ್ಮೃತಿಶ್ಚ ದ್ವಿಗುಣಾತಯೋಃ. ಅವರಲ್ಲಿ ತೇಜ, ವೀರ್ಯ, ಬಲ, ಓಜ, ಉತ್ಸಾಹ, ದೃಷ್ಟಿಶಕ್ತಿ, ಬುದ್ಧಿ, ಸ್ಮರಣಶಕ್ತಿ ಮುಂತಾದ ಮಹಾಗುಣಗಳು ಮೊದಲಿಗಿಂತ ಇಮ್ಮಡಿಯಾದವು. ತಾವುತ್ಥಾಪ್ಯ ಮಹಾತೇಜ ಗರುಡೋ ವಾಸವೋಪಮೌ ಉಭೌ ಚ ಸಸ್ವಜೇ ಹೃಷ್ಟೋ ರಾಮಶ್ಚೈನಮುವಾಚಃ. ಮತ್ತೆ ಮಹಾತೇಜಸ್ವಿ ಗರುಡನು ಸಾಕ್ಷಾತ್ ಇಂದ್ರನಂತಿದ್ದ ಇಬ್ಬರು ಸಹೋದರರನ್ನು ಎತ್ತಿ ಬಿಗಿದಪ್ಪಿಕೊಂಡನು. ಆಗ ಶ್ರೀರಾಮನು ಪ್ರಸನ್ನನಾಗಿ ಅವನಲ್ಲಿ ಇಂತೆಂದನು. ಭವತ್ ಪ್ರಸಾದಾತ್ ವ್ಯಸನಂ ರಾವಣಿ ಪ್ರಭವಂ ಮಹತ್ ಉಪಾಯೇನ ವ್ಯತಿಕ್ರಾಂತೌ ಶೀಘ್ರಂ ಚ ಬಲಿನೌ ಕೃತೌ. ಇಂದ್ರಜಿತುವಿನಿಂದಾಗಿ ನಮ್ಮ ಮೇಲೆ ಬಂದೆರಗಿದ ಮಹಾ ಸಂಕಟವನ್ನು ನಿನ್ನ ಕೃಪೆಯಿಂದ ದಾಟಿದೆವು. ನೀನು ವಿಶಿಷ್ಟ ಉಪಾಯಗಳನ್ನು ಬಲ್ಲೆ. ಅದರಿಂದ ನಾವಿಬ್ಬರೂ ಬೇಗನೆ ಹಿಂದಿನಂತೆ ಬಲಸಂಪನ್ನರಾದೆವು. ಯಥಾ ತಾತಂ ದಶರಥಂ ಯಥಾಜಂ ಚ ಪಿತಾಮಹಂ ತಥಾ ಭವಂತಮಾಸಾದ್ಯ ಹೃದಯಂ ಮೇ ಪ್ರಸೀದತಿ. ತಂದೆ ದಶರಥ ಮತ್ತು ಅಜ್ಜ ಅಜನ ಬಳಿಗೆ ಹೋಗುವುದರಿಂದ ನನ್ನ ಮನಸ್ಸು ಸಂತೋಷಗೊಳ್ಳುವಂತೆಯೇ ನಿನ್ನನ್ನು ಪಡೆದ ನನ್ನ ಹೃದಯ ಹರ್ಷದಿಂದ ಅರಳಿದೆ.
ಕೋ ಭವಾನ್ ರೂಪ ಸಂಪನ್ನೋ ದಿವ್ಯಸ್ರಗನುಲೇಪನಃ ವಸಾನೋ ವಿರಜೇ ವಸ್ತ್ರೇ ದಿವ್ಯಾಭರಣಭೂಷಿತಃ. ನೀನು ತುಂಬಾ ರೂಪವಂತನಾಗಿದ್ದು ದಿವ್ಯ ಪುಷ್ಪಮಾಲೆ ಮತ್ತು ದಿವ್ಯ ಅಂಗರಾಗದಿಂದ ವಿಭೂಷಿತನಾಗಿರುವೆ. ಎರಡು ಶುಭವಸ್ತ್ರಗಳನ್ನು ಉಟ್ಟು ದಿವ್ಯ ಆಭರಣಗಳಿಂದ ನಿನ್ನ ಶೋಭೆ ಹೆಚ್ಚಿದೆ. ನೀನು ಯಾರೆಂದು ತಿಳಿಯಲು ನಾವು ಬಯಸುತ್ತೇವೆ. ಹೀಗೆ ಭಗವಂತನು ಸರ್ವಜ್ಞನಾಗಿದ್ದರೂ ಕೂಡ ಅಜ್ಞಾನವನ್ನೇ ಆಶ್ರಯಿಸಿದವನಾಗಿ ತನ್ನ ವಾಹನವೇ ಆಗಿದ್ದಂತಹ ತನ್ನ ಅತ್ಯಂತ ಆಪ್ತ ಪ್ರಿಯ ಸಖನೂ ಆಗಿರುವಂತಹ ಗರುಡನನ್ನೇ ನೀನು ಯಾರೆಂದು ಪ್ರಶ್ನಿಸುತ್ತಿದ್ದಾನೆ. ತಮುವಾಚ ಮಹಾತೇಜ ವೈನತೇಯೋ ಮಹಾಬಲಃ ಪತತ್ರಿರಾಜಸ್ಪ್ರೀತಾತ್ಮ ಹರ್ಷ ಪರ್ಯಾಕುಲೇಕ್ಷಣಂ. ಆಗ ಮಹಾತೇಜಸ್ವಿ ಮಹಾಬಲಿ ಪಕ್ಷಿರಾಜ ವಿನತಾನಂದನ ಗರುಡನು ಮನಸ್ಸಿನಲ್ಲೇ ಸಂತೋಷಗೊಂಡು ಆನಂದಾಶ್ರುಗಳಿಂದ ತುಂಬಿದ ನೇತ್ರಗಳುಳ್ಳ ಶ್ರೀರಾಮನಲ್ಲಿ ಹೀಗೆ ಹೇಳಿದನು. ಅಹಂ ಸಖಾತೆ ಕಾಕುಸ್ಥ ಪ್ರಿಯ ಪ್ರಾಣೋ ಬಹಿಶ್ಚರಃ ಗರುತ್ಮಾನಿಹ ಸಂಪ್ರಾಪ್ತೋ ಯುವಯೋ ಸಾಖ್ಯ ಕಾರಣಾತ್. ಕಾಕುಸ್ಥನೇ, ನಾನು ನಿಮ್ಮ ಪ್ರಿಯ ಗರುಡನಾಗಿದ್ದೇನೆ. ನಿಮ್ಮ ಬಹಿಪ್ರಾಣ ಅಂದರೆ ಹೊರಗಿರುವಂತಹ ಪ್ರಾಣನಾಗಿದ್ದೇನೆ. ನಿಮ್ಮಿಬ್ಬರ ಸಹಾಯಕ್ಕಾಗಿಯೇ ನಾನು ಈಗ ಇಲ್ಲಿಗೆ ಬಂದಿರುವೆನು. ಅಸುರಾವಾ ಮಹಾವೀರ್ಯ ದಾನವಾವಾ ಮಹಾಬಲಾಃ ಸುರಾಶ್ಚಾಪಿ ಸ ಗಂಧರ್ವಾಃ ಪುರಸ್ಕೃತ್ಯ ಶತಕ್ರತುಂ ನೇಮಂ ಮೋಕ್ಷಯಿತುಂ ಶಕ್ತಾಃ ಶರಬಂಧಂ ಸುದಾರುಣಂ. ಮಹಾಪರಾಕ್ರಮಿ ಅಸುರರು, ಮಹಾಬಲಿದಾನವರು, ದೇವತೆಗಳು ಹಾಗೂ ಗಂಧರ್ವರೂ ಕೂಡ ಇಂದ್ರನನ್ನು ಮುಂದಿರಿಸಿಕೊಂಡು ಇಲ್ಲಿಗೆ ಬಂದಿದ್ದರು. ಈ ಭಯಂಕರ ಸರ್ಪಾಕಾರ ಬಾಣಗಳಿಂದ ಬಿಡಿಸಲು ಸಮರ್ಥರಾಗುತ್ತಿರಲಿಲ್ಲ. ಮಾಯಾಬಲಾದಿಂದ್ರಜಿತ ನಿರ್ಮಿತಂ ಕ್ರೂರಕರ್ಮಣ ಏತೇ ನಾಗಾದ್ರವೇಯಾಸ್ತೀಕ್ಷ್ಣದಂಷ್ಟ್ರಾ ವಿಶೋಲ್ಬಣಾಃ ಕ್ಷೋ ಮಾಯಾ ಪ್ರಭಾವೇಣ ಶರಾಭೂತಸ್ತ್ವದಾಶ್ರಯಾಃ. ಕ್ರೂರಕರ್ಮಿ ಇಂದ್ರಜಿತವು ಮಾಯಾಬಲದಿಂದ ಸಿದ್ಧಗೊಳಿಸಿದ ನಾಗರೂಪಿ ಬಂಧನ ನಾಗಗಳು ಕದ್ರುವಿನ ಪುತ್ರರಾಗಿದ್ದರು. ಇವುಗಳ ಹಲ್ಲು ಬಹಳ ತೀಕ್ಷ್ಣವಾಗಿದ್ದು ವಿಷವು ಭಯಂಕರವಾಗಿರುತ್ತದೆ. ಇವು ರಾಕ್ಷಸನ ಮಾಯಾ ಪ್ರಭಾವದಿಂದ ಬಾಣಗಳಾಗಿ ನಿಮ್ಮ ಶರೀರವನ್ನು ಸುತ್ತಿಕೊಂಡಿದ್ದರು. ಸಭಾಗ್ಯಶ್ಚಾಸಿ ಧರ್ಮಜ್ಞ ರಾಮ ಸತ್ಪರಾಕ್ರಮ ಲಕ್ಷ್ಮಣೇನ ಸಹ ಭ್ರಾತ್ರ ಸಮರೇ ಘಾತಿನ. ಧರ್ಮಜ್ಞ, ಸತ್ಯಪರಾಕ್ರಮಿ ರಾಮ, ರಣರಂಗದಲ್ಲಿ ಶತ್ರುಗಳನ್ನು ಸಂಹರಿಸುವ ನಿನ್ನ ತಮ್ಮ ಲಕ್ಷ್ಮಣನೊಂದಿಗೆ ನೀನು ಬಹಳ ಭಾಗ್ಯಶಾಲಿಯಾಗಿರುವೆ. ಅಂದರೆ ಈಗ ಸುಲಭವಾಗಿ ನಾಗಪಾಶಗಳಿಂದ ಮುಕ್ತನಾಗಿರುವೆ. ಇಮಂ ಶ್ರುತ್ವಾ ತು ವೃತ್ತಾಂತಂ ತ್ವರಮಾಣೋಹಮಾಗತಃ ಸಹಸೈವಾವಯೋ ಸ್ನೇಹಾತ್ ಸಖಿತ್ವಮನುಪಾಲಯನ್. ನೀವು ನಾಗಪಾಶದಿಂದ ಬಂಧಿತರಾದ ಸಮಾಚಾರ ದೇವತೆಗಳಿಂದ ಕೇಳಿ ನಾನು ಅವಸರದಿಂದ ಇಲ್ಲಿಗೆ ಬಂದಿರುವೆನು. ನಮ್ಮಿಬ್ಬರಲ್ಲಿ ಇರುವ ಸ್ನೇಹದಿಂದ ಪ್ರೇರಿತನಾಗಿ ಮಿತ್ರ ಧರ್ಮವನ್ನು ಪಾಲಿಸಲು ಕೂಡಲೇ ಬಂದೆ. ಮೋಕ್ಷಿತೌ ಚ ಮಹಾಘೋರಾದಸ್ಮಾತ್ ಸಾಯಕ ಬಂಧನಾತ್ ಅಪ್ರಮಾದಶ್ಚ ಕರ್ತವ್ಯೋ ಯುವಾಭ್ಯಾಂ ನಿತ್ಯಮೇವ ಹಿ. ನಾನು ಬಂದು ಈ ಮಹಾಭಯಂಕರ ಬಾಣಬಂಧನದಿಂದ ನಿಮ್ಮನ್ನು ಬಿಡಿಸಿದೆ. ಇನ್ನು ನೀವು ಸದಾ ಎಚ್ಚರಿಕೆಯಿಂದ ಇರಬೇಕು. ಪ್ರಕೃತ್ಯಾ ರಾಕ್ಷಸಾಃ ಸರ್ವೇ ಸಂಗ್ರಾಮೇ ಕೂಟಯೋಧಿನಃ ಶೂರಾಣಾಂ ಶುದ್ಧ ಭಾವಾನಾಂ ಭವತಾಮಾರ್ಜವಂ ಬಲಂ. ಸಮಸ್ತ ರಾಕ್ಷಸರು ಸ್ವಾಭಾವಿಕವಾಗಿಯೇ ಸಂಗ್ರಾಮದಲ್ಲಿ ಕಪಟ ಯುದ್ಧವನ್ನು ಮಾಡುವವರಾಗಿದ್ದಾರೆ. ಆದರೆ ಶುದ್ಧ ಸ್ವಭಾವದ ನಿಮ್ಮಂತಹ ಶೂರವೀರರಿಗೆ ಸರಳತೆಯೇ ಬಲವಾಗಿದೆ. ತನ್ನ ವಿಶ್ವಸನೀಯಂ ವೋ ರಾಕ್ಷಸಾನಾಂ ರಣಾಜಿರೇ ಏತೇನೈವೋಪಮಾನೇನ ನಿತ್ಯಂ ಜಿಹ್ವಾಹಿ ರಾಕ್ಷಸಾಃ. ಆದ್ದರಿಂದ ಇದೇ ದೃಷ್ಟಾಂತವನ್ನು ಮುಂದಿರಿಸಿಕೊಂಡು ರಣಕ್ಷೇತ್ರದಲ್ಲಿ ನೀವು ರಾಕ್ಷಸರ ಮೇಲೆ ಎಂದೂ ವಿಶ್ವಾಸವಿಡಬಾರದು. ಏಕೆಂದರೆ ರಾಕ್ಷಸರು ಸದಾ ಕುಟಿಲರೇ ಆಗಿರುತ್ತಾರೆ. ಏವ ಮುಕ್ತ್ವಾ ತದಾ ರಾಮಂ ಸುಪರ್ಣಃ ಸುಮಹಾಬಲಃ ಪರಿಷ್ವಜ್ಯ ಚ ಸುಸ್ನಿಗ್ಧ ಮಾಪ್ರಸ್ತುಮುಪಚಕ್ರಮೇ. ಹೀಗೆ ಹೇಳಿ ಮಹಾಬಲಿ ಗರುಡನು ಆಗ ಪರಮಸ್ನೇಹಿ ಶ್ರೀರಾಮನನ್ನು ಬಿಗಿದಪ್ಪಿಕೊಂಡು ಅವನಲ್ಲಿ ಹೋಗಲು ಅನುಮತಿ ಬೇಡುವ ವಿಚಾರ ಮಾಡಿದನು. ಸಖೇ ರಾಘವ ಧರ್ಮಜ್ಞ ರಿಪೂಣಾಮಪಿ ವತ್ಸಲ ಅಭ್ಯನುಜ್ಞಾತುಮಿಚ್ಛಾಮಿ ಗಮಿಷ್ಯಾಮಿ ಯಥಾ ಸುಖಂ. ಆಗ ಗರುಡನು ಹೇಳುತ್ತಾನೆ, ಶತ್ರುಗಳ ಮೇಲೂ ದಯಮಾಡುವ ಧರ್ಮಜ್ಞ ರಘುನಂದನ, ಈಗ ನಾನು ಇಲ್ಲಿಂದ ಸುಖವಾಗಿ ಪ್ರಸ್ಥಾನ ಮಾಡುವೆನು. ಇದಕ್ಕಾಗಿ ನಿನ್ನಲ್ಲಿ ಅಪ್ಪಣೆ ಬಯಸುತ್ತಿದ್ದೇನೆ. ನ ಚ ಕೌತೂಹಲಂ ಕಾರ್ಯಂ ಸಖಿತ್ವಂ ಪ್ರತಿ ರಾಘವ ಕೃತಕರ್ಮಾರಣೇ ವೀರ ಸಖಿತ್ವಂ ಪ್ರತಿವೇತ್ಸ್ಯಸಿ. ವೀರ ರಘುನಂದನ, ನಾನು ನನ್ನನ್ನು ನಿಮ್ಮ ಸಖನೆಂದು ಹೇಳಿದುದರಲ್ಲಿ ಯಾವುದೇ ಕುತೂಹಲ ಇರಿಸಿಕೊಳ್ಳಬಾರದು. ನೀನು ಯುದ್ಧದಲ್ಲಿ ಸಫಲನಾದಾಗ ನನ್ನ ಈ ಸಖ್ಯ ಭಾವವನ್ನು ತಿಳಿದುಕೊಳ್ಳುವೆ.
ಮುಂದೆ ರಾಮನು ಯುದ್ಧದಲ್ಲಿ ರಾವಣನನ್ನು ಕೊಂದ ನಂತರ ಎಲ್ಲ ದೇವತೆಗಳು ಬ್ರಹ್ಮನನ್ನು ಮುಂದಿರಿಸಿಕೊಂಡು ಶ್ರೀರಾಮನಲ್ಲಿಗೆ ಬಂದು ಶ್ರೀರಾಮನ ದೈವತ್ವವನ್ನು ಎಲ್ಲರೆದುರು ಪ್ರಕಟಿಸುತ್ತಾರೆ. ಆದರೆ ಆಗಲೂ ಕೂಡ ಪರಮಾತ್ಮನು ನಾನು ದಶರಥ ಪುತ್ರನಾದ ರಾಮನೆಂದಷ್ಟೇ ತಿಳಿದಿರುವನು ಎಂದು ತನ್ನ ವಿನಮ್ರ ಭಾವವನ್ನೇ ಪ್ರಕಟಿಸುತ್ತಾನೆ. ಅಲ್ಲಿಯವರೆಗೂ, ಅಂದರೆ ಎಲ್ಲಿಯವರೆಗೆ ರಾವಣನ ಸಂಹಾರವಾಗುವುದಿಲ್ಲವೋ ಅಲ್ಲಿಯವರೆಗೂ ಶ್ರೀರಾಮನು ಯಾರು ಎಂಬುದನ್ನು ಜಗತ್ತಿನಲ್ಲಿ ಬಹಿರಂಗವಾಗಿ ಪ್ರಕಟಿಸುವಂತಿಲ್ಲ. ಬ್ರಹ್ಮನು ಕೊಟ್ಟಿರುವ ವರದಂತೆ ಮನುಷ್ಯ ಮಾತ್ರದವನಿಂದಲೇ ರಾವಣನ ಸಂಹಾರವಾಗಬೇಕಾಗಿದೆ. ಬಾಲವೃದ್ಧಾವಶೇಷಾಂ ತು ಲಂಕಾ ಕೃತ್ವಾ ಶರೋರ್ಮಿಭಿಃ ರಾವಣಂ ತು ರಿಪುಂ ಹತ್ವಾ ಸೀತಾಂ ತ್ವಮುಪಲಪ್ಸ್ಯಸೆ. ಸಮುದ್ರದ ಅಲೆಗಳಂತೆ ನಿನ್ನ ಬಾಣಗಳ ಪರಂಪರೆಯಿಂದ ಇಲ್ಲಿ ಕೇವಲ ಬಾಲಕರು ಮತ್ತು ಮುದುಕರು ಮಾತ್ರ ಇರುವಂತಹ ಲಂಕೆಯ ಸ್ಥಿತಿಯಾಗುವುದು. ಹೀಗೆ ತನ್ನ ಶತ್ರುವಾದ ರಾವಣನನ್ನು ಸಂಹರಿಸಿ ಸೀತೆಯನ್ನು ನೀನು ಖಂಡಿತವಾಗಿ ಪಡೆಯುವೆ. ಇತ್ಯೇವ ಮುಕ್ತ್ವಾ ವಚನಂ ಸುಪರ್ಣಃ ಶೀಘ್ರವಿಕ್ರಮಃ ರಾಮಂಚ ಈರುಜಂ ಕೃತ್ವಾ ಮಧ್ಯೆ ತೇಷಾಂ ವನೌಕಸಾಂ ಪ್ರದಕ್ಷಿಣಂ ತತಃ ಕೃತ್ವಾ ಪರಿಷ್ವಜ್ಯ ಚ ವೀರ್ಯವಾಂ ಜಗಾಮಾಕಾಶಮಾವಿಶ್ಯ ಸುಪರ್ಣಃ ಪವನೋ ಯಥಾ. ಹೀಗೆ ಹೇಳಿ ಶೀಘ್ರಗಾಮಿ ಹಾಗೂ ಶಕ್ತಿಶಾಲಿ ಗರುಡನು ಶ್ರೀರಾಮನನ್ನು ನಿರೋಗಿಯಾಗಿಸಿ ಆ ವಾನರರ ನಡುವೆ ಅವನಿಗೆ ಪ್ರದಕ್ಷಿಣೆ ಬಂದು ಅವನನ್ನು ಬಿಗಿದಪ್ಪಿಕೊಂಡು ವಾಯುವೇಗದಿಂದ ಆಕಾಶಕ್ಕೆ ಹಾರಿ ಹೊರಟು ಹೋದನು. ನೀರುಜೌ ರಾಘವೌ ದೃಷ್ಟ್ವಾ ತತೋ ವಾನರಯೂಥಪಾಃ ಸಿಂಹನಾದಂ ತದಾನೇದುರ್ಲಾಂಗೂಲಂ ದುಧುವುಶ್ಚತೆ. ಶ್ರೀರಾಮ ಲಕ್ಷ್ಮಣರು ನಿರೋಗಿಯಾಗಿರುವುದನ್ನು ನೋಡಿ ಆಗ ಎಲ್ಲ ವಾನರ ಸೇನಾಪತಿಗಳು ಸಿಂಹನಾದ ಮಾಡುತ್ತಾ ಬಾಲವನ್ನು ಕುಣಿಸಲು ತೊಡಗಿದರು. ತತೋ ಭೇರಿಃ ಸಮಾಜಗ್ನುರ್ಮೃದಂಗಾಶ್ಚಾಪ್ಯವಾದಯನಾದಯನ್ ದದ್ಮುಶಂಖಾನ್ ಸಂಪ್ರಹೃಷ್ಟಾ ಕ್ವೇಲಂತ್ಯಪಿ ಯಥಾಪುರಂ. ಮತ್ತೆ ವಾನರರು ಭೇರಿ ಮೃದಂಗ ಶಂಖನಾದ ಮಾಡಿ ಹರ್ಷೋಲ್ಲಾಸದಿಂದ ಮೊದಲಿನಂತೆ ಗರ್ಜಿಸುತ್ತಾ ಚಪ್ಪಾಳೆ ತಟ್ಟತೊಡಗಿದರು. ಅಪರೇ ಸ್ಫೋಟ್ಯ ವಿಕ್ರಾಂತ ವಾನರಾ ನಗಯೋಧಿನಃ ದ್ರುಮಾನುತ್ಪಾಟ್ಯ ವಿವಿಧಾಂಸ್ತಸ್ವ ಶತಸಹಸ್ರಶಃ. ವೃಕ್ಷ ಪರ್ವತ ಶಿಖರಗಳನ್ನೆತ್ತಿ ಯುದ್ಧ ಮಾಡುತ್ತಿದ್ದ ಇತರ ಪರಾಕ್ರಮಿ ವಾನರರು ನಾನಾ ಪ್ರಕಾರದಿಂದ ವೃಕ್ಷಗಳನ್ನು ಕಿತ್ತುಕೊಂಡು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಯುದ್ಧಕ್ಕಾಗಿ ಸಿದ್ಧರಾದರು. ವಿಸೃಜಂತೋ ಮಹಾನಾದಾಂಸ್ತ್ರಾಸಯಂತೋ ನಿಶಾಚರ ಲಂಕಾದ್ವಾರಾಣ್ಯನುತ್ಥಾಯ ಮನ್ಯುಷಾಗ್ಜಗ್ಮುರ್ಯೋದ್ಧುಕಾಮ ವಂಗಮಾಹ. ಜೋರಾಗಿ ಗರ್ಜಿಸುತ್ತಾ ನಿಶಾಚರರನ್ನು ಹೆದರಿಸುತ್ತಾ ಎಲ್ಲ ವಾನರರು ಯುದ್ಧದ ಇಚ್ಛೆಯಿಂದ ಲಂಕೆಯ ಮಹಾದ್ವಾರಗಳಲ್ಲಿ ಬಂದು ಸಿದ್ಧರಾಗಿ ನಿಂತರು. ತೇಷಾಂ ಸುಭೀಮಸ್ತುಮುಲೋ ನಿನಾದೋ ಬಭೂವ ಶಾಖ ಮೃಗಯೂಥನಾಪಾನಂ ಬಭೂವ ಶಾಖ ಮೃಗಯೂಥಪಾನಾಂ ತ್ರಯೇ ನಿಧಾಘಸ್ಯ ಯಥಾ ಘನಾನಾಂ ನಾದಸ್ಸು ಭೀಮೋ ನದತಾಂ ನಿಶೀಥೇ. ಆಗ ಆ ವಾನರ ಸೇನಾಪತಿಗಳ ಭಯಂಕರ ತುಮುಲ ಸಿಂಹನಾದವು ಗ್ರೀಷ್ಮ ಋತುವಿನ ಅಂತ್ಯದಲ್ಲಿ ಅರ್ಧರಾತ್ರಿಯಲ್ಲಿ ಗರ್ಜಿಸುತ್ತಿರುವ ಮೇಘಗಳ ಗಂಭೀರ ಗರ್ಜನೆಯು ಎಲ್ಲೆಡೆ ವ್ಯಾಪಿಸುವಂತೆ ಎಲ್ಲ ಕಡೆಗಳಲ್ಲಿ ಪ್ರತಿಧ್ವನಿಸಿತು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 50ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.